ಈಗೇನು ಬರಕ್ಕೆ ಬರೋದಿಲ್ಲ ನೀನು?
ನಾನು ಬರೋದಿಲ್ಲ. ನಾನು ಯಾವ್ದ ಕಾರಣಕ್ಕೂ ಅಲ್ಲಿಗೆ ಬರೋದಿಲ್ಲ. ಚಂದಾಗ ನನ್ನ ನೋಡ್ಕಂತಾರಂದ್ರೆ ಮಾತ್ರ ನಾ ಅಲ್ಲಿಗೆ ಬರ್ತೀನಿ.
ಚಂದಾಗ ಅಂದ್ರೆ ಏನು? ಆ ಕುಂದ್ರಿಸಿ ಸೋನಾರು ಪೌಡ್ರ್ ಹಚ್ಚಿ ನಿನಗೆ ಪೂಜೆ ಮಾಡ್ಬೇಕನ? ಏನ ದೇವಿ ಅಂತಂದು ಕೈಕಾಲು ಬೀಳ್ಬೇಕ ನಿನಗ?
ನಾನೇನು ದೇವಿ ಅಂತಂದು ನನಗೆ ಕೈಕಾಲು ಬೀಳು ಅಂತ ಹೇಳಕತ್ತಿಲ್ಲ ನಾನು. ಕೊನೆಗೆ ನಾನು ಬೇಕು ಮನುಷ್ಯಾಳ ಅನ್ನೋದನ್ನು ನೋಡು ಅಂತ ಹೇಳಕತ್ತೀನಿ.
ನೋಡ್ ವಿಮಲಿ, ಹೇಳಾಕತ್ತೀನಿ ಕೇಳು. ಹೇಳ ಮಾತು ಕೇಳಿ ಚಂದಗ ಬಂದು ಹೇಳ್ದಂಗೆ ಕೇಳ್ಕೊಂಡು ಚಂದಗ ಇದ್ದಿ, ನಿನ್ನ ಬಾಳೆ ಬಚ್ಚಾಗತ್ತ.
ಇಲ್ಲ ಅಂದ್ರ ಓಸ್ರು ಸೇರಿ ನನ್ನ ಸಾಯಿಸಿ ಹೆಣನ ನಮ್ಮೂರಿಗೆ ಕಳಿಸ್ತೀರಿ, ಹೌದಿಲ್ಲ? ಹೌದಿಲ್ರಿ? ನೋಡಪ್ಪ, ನನ್ನ ಮಗಳಿಗೆ ಅನ್ಯಾಯ ಆಗಿರೋದು ವಿರುದ್ಧ ನಾನು ನನ್ನ ಮಗಳು ಬಂದು ಯಾವತ್ತ ಕೇಳಬೇಕಿತ್ತು. ಆದ್ರೂ ಮಾನ ಮರ್ಯಾದೆ ಇರೋರಾಗಿರೋದಕ್ಕೆ ನಾವು ಬಾಯಿ ಮುಚ್ಕೊಂಡದೀವಿ. ಏನ?
ಯವ್ವ ಎತ್ತಿ, ನನಗ ಎಲ್ಲ ಗೊತ್ತೈತಿ. ಏನು ನಿಮ್ಮ ಮನ್ಯಾಗ ನೀವು ನಿನ್ನ ಸೊಸಿ ಅಂತ ಇದ್ಲಲ್ಲ ಆಕಿನ್ನ, ಆಮೇಲೆ ಮೊದ್ಲೇ ಸೊಸಿ ಇದ್ಲಲ್ಲ ಆಕಿನ್ನ ನೀವು ಎಷ್ಟ್ರ ಮಟ್ಟಿಗೆ ನಡ್ಸ್ಕೊಂಡಿರ ಅನ್ನೋದನ್ನ ಇಡೀ ಊರಂತ ಊರ ಹೇಳೈತ್ ನನಗ. ನೀನು ಸಾಲಿ ಪಾಠ ಕಲ್ಸಕ್ ಬರ್ಬೇಡ ನನಗ.
ಯಾರ ಏನೇನ ಹೇಳಿದ್ದು ಕೇಳ್ಕೊಂಡ ನನ್ನ ಮಗಳಿಗೆ ಚಿತ್ರಹಿಂಸೆ ಕೊಡತ್ರೆ ನೀವು? ಏನಾಕಿ ನನ್ನ ಸಸ್ತ್ಯರ ನಿನಗೇನು ಹತ್ತಕ್ಕೆ ಹೊಂದಕ್ಕೆ ಏನ್ ಅಕ್ಕಂಗಿರ ಆಗ್ಬೇಕ ನಿನಗ? ಯಾಕ ಅವ್ರ ಬಗ್ಗೆ ಭಾಳ ಕಾಳಜಿ ಮಾಡ್ತೀಯಲ್ಲ ತಮ್ಮ ನೀನು?
ನೋಡು, ನಾನಂತೂ ಇಲ್ಲಿ ಜಗಳ ಮಾಡಕ್ ಬಂದಿಲ್ಲ. ಅಲ್ಲಿ ಕೂಸು ಮನ್ಯಾಗಿನ ಕೆಲಸ ಎಲ್ಲ ಅರ್ಧಕ್ಕ ನಿಂತವು. ನನಗ ಈಗ ಎರಡು ಮದುವೆ ಮಾಡ್ಕೊಂಡಿನಿ, ಏನು ಇನ್ನೊಂದು ಮದುವೆ ಮಾಡ್ಕೊಳೋದು ಕಷ್ಟ ಆಗೋದಿಲ್ಲ. ನನಗಿರೋ ರೊಕ್ಕಕ್ಕ, ನನಗಿರೋ ಅಂದಕ್ಕ, ನನಗಿರೋ ಆಸ್ತಿಗೆ ಕ್ಯೂ ಕ್ಯೂ ನಿಂದಿರ್ತಾರ. ಹಿಂಗೆ ಚಿಟಿಗೆ ಹೊಡೆದ್ರೆ ಹಂಗೆ ಕ್ಯೂ ನಿಂದಿರ್ತಾರ. ತೀತನ ನಿನ್ನ ಕ್ಯೂ ಅಂದ್ರೆ ಗೊತ್ತಾಗೋದಿಲ್ಲ, ಸಾಲ ಸಾಲ್ ಸಾಲ್ ನಿಂದಿರ್ತಾರ. ಹಸಿ ತಲಿ ಬಸಿಲಿ ನಿಂದ. ಈಗೇನು ಕಡೇ ಕರೆಕತ್ತೀನಿ, ಇನ್ನೊಮ್ಮೆ ಬರ್ತೀಯ ಸುಮ್ಮನೆ ಬರೋದಿಲ್ಲ ಬಾಯ್ ಮುಚ್ಕೊಂಡು?
ಬರೋದಿಲ್ಲ ನಾನಂತರೂ. ಹೌದು, ನಮ್ಮ ಅತ್ತಿಗೆಮ್ಮರಿಗೆ ಹಿಂಸೆ ಕೊಟ್ಟೀನಿ. ಆದ್ರ ಹಂಗಂತ ಹೇಳಿ ಕಟ್ಟಗ್ ಮನ್ಸೇನಿಲ್ಲ ನನಗ. ನಮ್ಮ ಅತ್ತಿಗೆಮ್ಮರ ಕಷ್ಟ ಏನನ್ನ ನನಗ ನಿಮ್ಮ ಮನ್ಯಾಗ ನಿಮ್ಮವ್ವ ನಿಮ್ಮ ಅಕ್ಕಂಗ್ಯಾರ ಕೊಟ್ರಲ್ಲ, ಅದ್ರ ಮ್ಯಾಗ ನನಗ ತಿಳ್ದೈತಿ. ನಾ ಬರೋದಿಲ್ಲ. ನೀ ಇನ್ನೊಂದು 10 ಮದುವೆ ಆಗು, ನಾನು ಬರೋದಿಲ್ಲ. ಹೋಗ್ಬೋದು ನೀನು.
ಆತ್ಲೇ ಆತು. ಅದು ಎಷ್ಟು ದಿನ ನಿಮ್ಮವ್ ನಿನ್ನ ಕೂಡ ಹಾಕಿ ಸಾಕ್ತಾಳ ನಾನು ನೋಡ್ತೀನಿ, ನಾನು ನೋಡ್ತೀನಿ. ಮನೆಗೆ ಬಂದು ಗಂಡಗ ಅವಮಾನ ಮಾಡಿ ಕಳ್ಸಕತ್ತಿಯಲ್ಲ, ಅದು ಹೆಂಗೆ ನಿಮ್ಮ ಊರಾಗಿರೋದು ಹೆಂಗೆ ಸುಮ್ಮನಿರ್ತಾರ ನಾನು ನೋಡ್ತೀನಿ. ಇಷ್ಟಕ್ಕೆ ಬಿಡ್ತೀನಿ ಅಂತ ತಿಕ್ಕಬೇಡ ಐತಿ ನಿನಗೆ ಆಮಾಳ ತಿರುವಿ ನಾ ಕರ್ಕೊಂಡು ಹೋಲಿಲ್ಲ ನೋಡ್ತೀರ ನೀನು.
ಯಾಕೆ ಅಳ್ತಿಲೆ? ಯಾಕೆ ಅಳ್ತಿದಿ? ಏನಾಗೈತೆ ಅಂತ ಹೇಳಕತ್ತಿದಿ? ಸುಮ್ಮನೆ ಇರ್ತೇನೆ. ಹಾ, ಲಾಲೆ ಹೋಯ್ದ ಏನ ಅಂತಾರಲ್ಲ. ಯವ್ವ, ನನಗರ ಏನಿಲ್ಲ ಇದಕ್ಕೆ ಇಷ್ಟ ಐತನ್ ಬೆ. ನೋಡು, ಆತ್ ಬಾ, ನಮ್ಮ ಅವ್ಗ ನಮ್ಮ ಅಕ್ಕ ತಂಗಿಯರಿಗೆ ಹೇಳ್ತೀನಿ. ಆಗಿದ್ದಾಗೈತಿ, ಚಂದಗ ಬಾಳ ಮಾಡ ನನ್ನದ್ ಬಾಯ ಮುಳ್ಳು ಮುರಿ ಬಲ್ ನೋಡ್ಬೆ ನನ್ನ ಗಂಡಗ. ಎಂತತ್ತು ಕೊಟ್ಬೆ ಯವ್ವ ಕರೆನ ನೀನು, ಎಂತತ್ತು ಕೊಟ್ಟಿ? ದಿನಾನು ಕಷ್ಟ ಅನುಭವ್ಸಂಗ್ ಮಾಡಿಟ್ಬೆ ಯವ್ವ ನೀನು, ದಿನಾನು ಕಷ್ಟ ಅನುಭವ್ಸಂಗ್ ಮಾಡಿದ್ದೆ.
ಯವ್ವ ನನ್ನ ಮಗಳ, ನನಗೇನ್ ಗೊತ್ತಿತ್ತ ಯವ್ವ? ರೊಕ್ಕಿದ್ರ ಎಲ್ಲ ಇದ್ದಂಗ ಅನ್ಕಂಡೆ, ಹಾಳಾದ್ದು. ರೊಕ್ಕಿದ್ರ ನೆಮ್ಮದಿ ಇರ್ಬೇಕು ಅನ್ನೋದು ಗೊತ್ತಾಗಲಿಲ್ಲ ಯವ್ವ ನನಗ. ನೀ ತಲೆ ಕೆಶ ಬಡ್ಲೆ, ಏನಾತ? ಅರ್ಧ ಆಸ್ತಿ ತಗೊಳಣಂತ, ಸುಮ್ನಿರು. ಏನ್ ಮಾಡ್ಲಿ ಬೇ ಆಸ್ತಿ ತಗೊಂಡು ಏನ್ ಮಾಡ್ಲಿ ಹೇಳ? ಅಯ್ಯ ಹಾಳದಕ್ಕೆ ಏನ್ ಮಾಡ್ಲಿ ಅಂತ ಕೇಳ್ತಿಯಲ್ಲೇ? ಯಾಕ ಮುಂದೆ ನಿನ್ ಜೀವನಕ್ಕೆ ಬೇಡನ? ಹೀಗೆ ಇರ್ಬೇಕಂತ ಮಾಡಿ ಏನ? ನಾನ್ ನಿನ್ನೇನ್ ಸಹಾಯವರೆಗೂ ಸಾಕಕ್ಕಾಗಲ್ಲವಾ? ಅದಕ್ಕ ನಾ ಏನಂತೀನಿ, ನಾಲ್ಕು ಮಂದಿ ಕರ್ಕೊಂಡು ಹೋಗುನು. ನಮ್ಮ ಶಾನ್ ಭೋಗ ಅವ ಗೌಡ ಅಧ್ಯಕ್ಷ ಓಸರ್ನು ಕರ್ಕೊಂಡು ಹೋಗಿ ಅವ್ರ ಮನೆ ಮುಂದೆ ನಿಂದ್ರಿಸಿ ತಾಳಿ ಕಟ್ಟಿದ್ದಂತ್ರು ಕರೆ, ಬಾಳೆ ಮಾಡಿದ್ದಂತ್ರು ಕರೆ, ಅದಂತ್ರು ಸುಳ್ಳಲ್ಲ. ಅದನ್ನಂತೂ ಯಾರು ಸುಳ್ಳು ಅಂತಂದು ಹೇಳುದಿಲ್ಲ. ಕೊಡ್ತಾರ ಒಂದ್ ಏಟ್ ಏಟ್ ಕೊಡ್ತಾರ, ಆಟ ಆಸ್ತಿ ಇಸ್ಕೊಂಬರುನಂತ. ಹಲಮಲ ಹಲಮಲ ಹತ್ಕಂತ ನಿಂದ್ರಬೇಡ ನಮ್ಮ ಮನ್ಯಾಗ, ಹೋಗು. ಏನಾರ ಆಕಿ ಬಂದಾಳ, ಗಂಡನ್ ಕರ್ಕೊಂಡು ಅವಮಾನ ಮಾಡ್ಬೇಡ, ಹೋಗು. ಯವ್ವ ಎಂತ ತಾಯಿ ಬೇ ನೀನು? ಆ ಕರ್ಕೊಂಡು ಹೋಗಿ ಬಿಗಿ ಮಾಡಿ ಇನ್ನೊಮ್ಮೆ ನನ್ನ ಮಗಳಿಗೆ ಹೊಡೆಯೋದು ಬಡಿಯೋದು ಮಾಡಿದೆ ಅಂದ್ರೆ ನಾ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ನನ್ನಲ್ಲಿ ಬಿಟ್ಟು ಬರೋದು ಬಿಟ್ಟು ರೊಕ್ಕ ಇಸ್ಕೊಂಡು ಆಸ್ತಿ ಇಸ್ಕೊಂಡ್ ಬರ್ತೀನಿ ಅಂತ ಅಂತೀಯಲ್ ಬೇ, ನಿನಗ ಇದು ಸರಿ ಎಂಬೆ ಯವ್ವ ಹೇಳು. ಅಯ್ಯ ನಿನ್ನಿದ್ರಿಗೆ ನಾ ಹೆಂಗ್ ಹಾರಾಡ್ತಾನ ನಿನ್ನ ಗಂಡ ನೋಡಿದಿ, ಮತ್ ನನಗಂತೀಯಲ್ಲೇ, ನಾನೇನ್ ಬೇಕಂತ ಮಾಡಿ ನಾನು? ಬೇಕಂತ ಬ್ಯಾಡಂತ ಯವ್ವ, ಒಟ್ಟು ನನ್ನ ಬಾಳೆ ಹರಿಸಿಡ್ಬೇಕಂತ ನಿರ್ಧಾರ ಮಾಡಿ ನೀನು. ಬಾಯಿ ಮ್ಯಾಗ ಹೊಡ್ದೇನ ಏನಂತಾರಲ್ಲ, ನಾ ಹರ್ಕೊಂಬಂದಿನ ಬಾಳೆ, ನೀ ಹರ್ಕೊಂಬಂದಿಯ, ಹರ್ಕೊಂಬಂದ್ ನನ್ನ ಮನೆ ಬಿದ್ದಕ್ ನೀನು ನೋಡವಾ. ನಾ ಹೇಳ್ದಂಗೆ ಕೇಳ್ಕೊಂಡು ಈ ಮನ್ಯಾಗ ಇರಂಗಿದ್ರ ಇರು, ಇಲ್ಲ ಅಂದ್ರೆ ನಿನ್ನ ಇಷ್ಟ. ನಾನಂತರೂ ನಿನಗ ಜೀಜಿ ಅನ್ನೋದು ನೋಡು ಆಗುದಿಲ್ಲ ನನ್ನ ಕೈಲಿ, ಏನ್ರ ಮಾಡ. ಅದಕ್ಕೆ ಹೇಳೋದು ಮದುವೆ ಆದ ಹೆಂಗಸರು ಗಂಡನ ಮನೆಗಿದ್ರ ನಮ್ಮ ಮರ್ಯಾದೆ ಅಂತ ಹೇಳಿ. ಕೆಟ್ಟ ಮಾತ್ರ ತಾಯಿ ಮನೆಗೂ ಬರಬಾರ್ದು. ನಮ್ಮವ್ವ ಇಷ್ಟು ಸ್ವಾರ್ಥ ಇರ್ತಾಳಂತ ನನಗೆ ಗೊತ್ತಾಗ್ಲಿಲ್ಲ. ಹೌದು ಹೌದು, ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ, ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ. ನಮ್ಮ ಅತ್ತಿಗೆ ಮರ್ ತಿಳುವಳಿಕಿದ್ದಾರ ಅದಾರ, ಕರ್ಕೊಂಡೋಗಿ ಸುದ್ದು ಮಾಡ್ತಾರೆ ಎಲ್ಲ ಬಾಳೆನು. ಹೌದು, ನಮ್ಮ ಲಕ್ಷ್ಮಿ ಅತ್ತಿಗೆಮ್ಮ ನಮ್ಮ ಪದ್ಮಾತಿಗೆಮ್ಮ ಮಾತಾಡಿದ್ರ ನಮ್ಮ ಅತ್ತೆ ಹ್ಞೂ ಅನ್ಬೋದು. ಅಷ್ಟ ಮಾಡ್ತೀನಿ, ಅಷ್ಟ ಮಾಡ್ತೀನಿ. ಎಲ್ಗೊಂಟೆವಾ? ನಿನಗೇನ್ ಎಲ್ಲ ಹೇಳಿ ಕೇಳಿ ಹೋಗ್ಬೇಕನ್ನ ನಾನು? ಆ ಇಲ್ಲ, ನಾನು ಅಣ್ಣನ ಮನೆಗೆ ಹೊಂಟಿದ್ದೆ, ಅಲ್ಲೂ ಬಂದು ಹಿಂಗತ್ತ ಹತ್ಕೊಂತ ನಿಂತ್ಕೊಂಡು ನೀ ನಮ್ಮ ಹಾಳಾದ ಮುಖ ಅಣ್ಣಗೂ ತೋರ್ಸ್ಬೇಡ ಅಂತ ಹೇಳಾಕ ನಿಂತೆ. ಲೇ ನಿನ್ನ ಅಕ್ಕಲೆ ನಾನು, ಅದಕ್ಕರ ಮರ್ಯಾದೆ ಕೊಡ್ಲೆ? ಅಕ್ಕಾದ್ರ ಹೋಗಿ ಗಂಡ ಮನೆ ಬಾಳೆ ಮಾಡು, ಎಲ್ಲಾರು ಮರ್ಯಾದೆ ಕೊಡ್ತಾರ. ಅದು ಬಿಟ್ಟು ಗಂಡ ಬಿಟ್ಟು ಬಂದು ಮನ್ಯಾಗ ಕೂತ್ಕೊಂಡ್ರೆ ಯಾರು ಮರ್ಯಾದೆ ಕೊಡ್ತಾರ? ನೋಡವ್ವ, ಈ ಸಮಾಜ ಇರೋದ ಹಿಂಗ, ಗಂಡ ಬಿಟ್ಟರ್ಗೆ ಯಾರು ಮರ್ಯಾದೆ ಕೊಡೋದಿಲ್ಲ. ಹೊಡಿತಾನ ಬಡಿತಾನ ಅಂತಂದು ಇಟ್ಟಿಟ್ಟು ಕೈಲಿ ಬಂದು ಕೂತ್ಕೊಂಡ್ರ ನನಗೂ ಆಸ್ತಿಯಾಗ ಹಕ್ಕೈತಿಲ್ಲ, ಅದನ್ನ ಕೇಳಕ್ ಬಂದೀನಿ. ನೀನ ಇಟ್ಕೊಲೆ ಆಸ್ತಿನ, ಯಾವ ಬೇಕಾಗೈತಿ ನಿನ್ನ ಆಸ್ತಿ? ನೀನ ಎದಿ ಮ್ಯಾಗ ಸುರ್ಕೋ, ನಾ ಹೋಗಿ ಅಣ್ಣನ ಹತ್ರ ಮಾತಾಡ್ತೀನಿ. ನಿಂದ್ರ ನಿಂದ್ರ ನೋಡ, ನೀ ಈಗ ಅಣ್ಣನ ಹತ್ರ ಯಾವ್ದ ಕಾರಣಕ್ಕೂ ಹೋಗ್ತಕ್ಕದ್ದಲ್ಲ ಹೇಳಿ ನಾನು. ಯಾಕಂದ್ರ ನಾನು ಹೊಂಟೀನಿ, ನಾನು ಮಾತಾಡ್ಬೇಕಾಗೈತಿ. ನಾನವ್ವ ಈಗ ನನ್ನ ಗಂಡ ಮನೆ ಕಳ್ಸಕ್ಕ ನಂಗೆ ಬಂಗಾರ ತಗೊಳಕ್ ರೊಕ್ಕ ಬೇಕಾಗೈತಿ, ಅದಕ್ಕೆ ಹೊಂಟೀವಿ. ನೀನೇನ್ರ ಅಲ್ಲಿಗೆ ಬಂದು ಹಾಳು ಮಾಡ್ಬೇಕಲ್ಲ, ನಾನು ಏನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ. ನನ್ನ ಗಂಡ ಮಕ್ಕೊಂಡನ, ನನಗೇನ ನೀ ಮನೆ ಒಳಗಿರೋದು ಇಷ್ಟ ಇಲ್ಲ. ಬಾ ನಮ್ಮ ಜೊತೆಗೆ ನೀನು. ಆದ್ರ ನಿನ್ ವಿಷಯ ಮಾತಾಡ್ತಕ್ಕದ್ದಲ್ಲ. ಏನು ಥೂ, ನೀ ತಂಗಿ ಎಲ್ಲರ? ಥೂ, ನೀನೇನ್ ಅಕ್ಕನ? ಏನ್ರಲ್ಲ ಅದಿಬ್ಬರದು? ಏನ್ ಥೂ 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 ಅನ್ಕೊಂಡ್ ನಿಂತಿರಲ್ಲ ಇಬ್ರು? ಯವ್ವ, ನಾ ಹೇಳಕತ್ತಿ ನೋಡು, ಇವರು ನಮ್ಮ ಮನೆಯವ್ರ ಮಕ್ಕಂಡಾರ. ಅವರು ಎದ್ದೇಳತ್ತಿಗೆನ ಅವ್ರಿಗೆ ಬಂಗಾರ ಕೊಡ್ಬೇಕಂತ, ಇಲ್ಲ ಅಂದ್ರೆ ಆರತಿನೂ ಮಾಡ್ಸಣಲ್ಲ ಅಂತ, ಏನೇನು ಮಾಡ್ಸಣಲ್ಲ ಅಂತ ಅವರು. ಅದಕ್ಕ ನಾನು ಅಣ್ಣನ ಹತ್ರ ಹೋಗ್ಬರಂಬ, ನಾನು ನೀನು ಈಕಿನೂ ಕರ್ಕೊಂಡು ಹೋಗೋನು. ಹೇಳಕ್ಕಾಗಲ್ಲ, ಮೊದ್ಲ ಗಂಡನ್ ಬಿಟ್ಟು ಬಂದು ಕೂತ್ಕೊಂಡು ಎಷ್ಟ್ ದಿನ ಆಗಿತ್ತೆ ಏನ. ಆಮೇಲೆ ನನ್ನ ಗಂಡನ ಮೇಲೆ ಕಣ್ಣು ಹಾಕಿದ್ರೆ ನಾನೇನ್ ಮಾಡ್ಲಿ ಬೇ? ನಿರ್ಮಲಿ, ಎದಕ್ ಗಂಟ್ಲ ಹರ್ಕೋತಿ? ಎದಕ್ಲೆ ನನ್ನ ಹೊಡೆದೆ? ಹೊಡಿಯೋದಲ್ಲ, ನಿನ್ನನ್ನ ಕುತ್ತಿ ಹೆಚ್ಚಿಗೆ ಸಾಯಿಸ್ಬೇಕನ್ಸುತ್ತ. ಏನ್ ಮಾಡ್ತಿ? ತಂಗೆಲ್ಲ ಅನ್ನ ಕಾಣಕ್ ಬಿಟ್ಟಿ ನಿನ್ನ. ನಡಿ, ಅದೇನ್ ಅಣ್ಣನ ಕೇತಿ ಕೇಳು, ಆಮೇಲೆ ನಾ ಮಾತಾಡ್ತೀನಿ. ಆದ್ರ ಮಾತ್ರ ಹೇಳ್ತೀನಿ ಕೇಳು, ನೀನು ಇಂಥ ಪರಿ ಅಕ್ಕಿ ಅಂತ ಗೊತ್ತಿದ್ದಿಲ್ಲ ನನಗ. ಎಲ್ಲ ನೀನ ಕಲ್ಸ್ಕೊಟ್ಟಿರೋದ್ಲೇ, ಎಲ್ಲ ನೀನ ಕಲ್ಸ್ಕೊಟ್ಟಿದ್ದಿ, ನಾನೇನೇನು ಕಲ್ತಿದ್ದಲ್ಲ. ಸಾಕು ನಡಿ, ನೋಡನ್ ನಡಿ. ನೋಡ್ಬೇಯವ್ವ, ನಾನು ಗಂಡನ ಮನೆಯಿಂದ ಸತ್ತು ಬ್ಯಾಸತ್ತು ಬಂದ್ರ ಅಕ್ಕನ ಗಂಡ ಅವು ಕನ್ಲಿಲ್ಲ. ಈಗೆ ನೋಡು ಹೆಂಗ್ ಮಾತಾಡ್ತಾಳ, ನೀನು ನೋಡು ಹೆಂಗ್ ಅಕ್ಕಿನ ವಹಿಸ್ಕೊಂಡು ಸುಮ್ಮನೆ ಕುಂತಿದ್ದಿ. ಏನ್ರ ಮಾತಾಡ್ತೀನ ಏನಿಲ್ಲ? ನೋಡು ಏನ್ ಮಾಡ್ತೀಯ. ಬಾ ಹೋಗೋಣಲ್ಲ ಅಣ್ಣನ ಹತ್ರ. ಯವ್ವ, ಕೊಡ್ತಾನಂತ ಎಂಬ ಅಣ್ಣ ರೊಕ್ಕ. ಕೊಳ್ಳಾರ್ದ ಇನ್ನೇನ್ ಮಾಡ್ತಾನ್ಲೆ? ಹಿಂಗ್ ಬಂದ್ ಕುಂತಾರಪ್ಪ ನನ್ನ ಹತ್ರ, ಅಪ್ಪೂಟ ರೊಕ್ಕಿಲ್ಲ ಅಂತಂದು ಹತ್ತು ಕರಿಯೋದು ಮಾಡ ನೀನು. ಏನ್ ಹಿಂಗ ಅಂದಾಳ ಅಂತಂದು ಕೊಟ್ಟ ಕೊಡ್ತಾನ. ಕೊಡ್ಲಿಲ್ಲ ಅಂದ್ರ ನಾಲ್ಕು ಮಂದಿ ಏನಂತಾರ್ಲಿ? ಸ್ವಂತ ತಂಗಿಯರ ಹೌದಿಲ್ಲ ನೀವು, ನಿಮಗ್ ಕೊಡ್ಲಾರ್ದ ಇನ್ನೇನು? ಎರಡೆರಡು ಹೆಂಡತಿ ಮಡ್ಕೆನಾರಲ್ಲ, ಅವ್ರ ಹೆಣಕ್ ಸುರಿತಾನ. ನಡಿ ನಡಿ, ಹತ್ತು ಕರ್ದು ಇಸ್ಕೊಂಬ. ನಾನು ಈಕಿಗೆ ಅಂದೆ ಒಮ್ಮೆಲವಾಗ, ಹತ್ತು ಕರ್ದು ಇಸ್ಕಲೇ, ಬಡ ಬಡ ಹೋಗು ಗಂಡ ಮನೆಗೆ ಚಂದಾಗ ಇರು ಅಂದ್ರ ಬುಟ್ಟಾಳ. ಏನ್ರ ಬಿಡ್ಕೊಂಡ್ ತಿಂತೀನಂತಾಳ, ಒಂದಿಟ್ಟು ತಿನ್ನಕ ಉಣ್ಣಕನು ಬರ್ತಾವ. ಅತ್ತಂಗ್ ಮಾಡಿ ಮಣ್ಣನ್ ಮುಂದಂದ್ರ ಮಾತಾಡ್ಲಿಲ್ಲ. ಆರಾಮದಿರಿ ಅತ್ತಿಗೆಮ್ಮ, ಆರಾಮದಿರಿ ಅತ್ತಿಗೆಮ್ಮ ಅಂತ ಬಂದ್ಲು. ನಾವ್ರ ಏನ್ ಮಾಡೋದ್ ಮತ್ತೆ? ಇಲ್ ಬಾಬೆ ಯವ್ವ, ನಾನ್ ಕೇಳ್ತೀನಿ, ಅರ್ಧ ತೊಲಿ ಅನ್ನು ಏನು ಇನ್ನೊಂದು ಏನ್ರ ಮಾಡ್ಸ್ಯಂತೀನಿ ನಾನು, ಇನ್ನೊಂದು ನಾಲ್ಕನೇ ತೂಕದಾಗ. ಯವ್ವ ಯವ್ವ, ಹಂಗ ಹೇಳ್ತೀನಿ ಆಬೆ. ನಡಿ ಹೇಳು, ಅದ್ರಾಗ ಏನೈತಿ, ನಡಿ ಹೋಗೋಣ. ಸರಿ ಬಾ. ಅಯ್ಯೋ, ಏನಾಗಿದ್ವಿ ಇದಕ್ಕ ಹಿಂಗ ಅಳಕತ್ತೈತಿ? ಇದನ್ನೇ ಒಂದ ಕೂಸ್ಬಿಟ್ಟು ಎಲ್ಲೋಗಿರಿ ಇವ್ರು ಎಲ್ಲಾರ? ಇದು ನೋಡಿದ್ರೆ ಇಂಥ ಪರಿ ಹೇಳುತ್ತಲ್ಲ. ನಾನು ಅದಂತಿನ್ಲೇ, ಇದು ಇಂಥ ಪರಿ ಬಿದ್ದು ಒಳ್ಳಾಡ ಅಳಕತ್ತೈತಿ, ಎಲ್ಲೋಗಿದ್ದಾರಂತಿ ನಾವು ಹೊಸರು. ಲೇ ಲಕ್ಷ್ಮಿ, ಲೇ ಲಕ್ಷ್ಮಿ, ಲೇ ನೋಡಲ್ಲಿ, ಮೊನ್ನೆ ನಿಮ್ಮ ಅಣ್ಣ ಸೈಕಲ್ ತಗೊಂಡು ನನ್ನಲ್ಲ, ಅಲ್ಲೋಡಲ್ಲಿ ಐತಲ್ಲದ. ಹಾ, ಸೈಕಲ್ ತಗೊಂಡ ನಾ ಬೇ ಅಣ್ಣ? ಸೈಕಲ್ ಅಷ್ಟ ತಗೊಂಡಿಲ್ಲಿ ಮನಿ ಹಾಕಿಸ್ತಾನಂತ. ಅದಕ್ಕ ಪದ್ದಿ ಮನಿ ಇತ್ತಲ್ಲ, ಅದನ್ನ ಬಿಟ್ಟು ಮನಿ ಹಾಕ್ಸಕ್ಕೆಲ್ಲಾನು ಅವ ಗೌಂಡಿಯರ್ಗೆ ಹೇಳಿ ಬಂದಾನ. ಓಟು ರೆಡಿ ಮಾಡಕತ್ತಾರ ಅವ್ರು. ಅವ್ವ, ಏನ್ ಬೇ ಹಾಲಿನ ವ್ಯಾಪಾರದಾಗ ಎಷ್ಟು ಲಾಭ ಐತೆ? ಆ ಮತ್ತ ಎಲ್ಲ ಪ್ಯಾಟ್ ಬ್ಯಾಟಿ ಪ್ಯಾಟ್ ಬ್ಯಾಟಿ ಅಡ್ಡಾಡಿ ಹಾಲಾಕಿ ಬರ್ತಾನ, ಬೆಣ್ಣಿ ಮಾರ್ತಾನ, ಮೊಸರು ಮಾರ್ತಾನ, ಸೈಕಲ್ ತೊಗೊಂಡಿರ್ತು. ಅದಕ್ಕ ಯಾಕೆ ಯಾವ ಕಾಣವಲ್ಲ ಏನ? ಇದು ಕೂಸು ನೋಡಿ ಇಂಥ ತೆಗೆದು ಬಾಯಿ ಮುಚ್ಚಲಾರ್ದಂಗ ಉಯ್ಯ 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 ಅಂತ ಅಳಕತೈತಿ. ಎಲ್ಲೋಗ್ಯವೇನ ಲೇ ಪದ್ದಿ ಲಕ್ಷ್ಮಿ? ಮೊದ್ಲು ಹೆರ್ ಹೊಲಕ್ಕ ಕೆಲ್ಸಕ್ಕೆ ಹೋಗಿದ್ರಲ್ಲ, ಈಗ ಹಂಗೆ ಹೋಗುದಿಲ್ಲ. ಈಗ ಹೆರ್ ಹೊಲಕ್ಕ ಕೆಲ್ಸಕ್ಕ ನುಸ್ತಾ ಈಗ ಮನೆಗೆ ಅಡಿಗೆ ಮಾಡ್ತಾಳ. ಆಕಿ ಚುಟ್ಟ ಪಟ್ಟ ಕಟ್ಟಕ್ ಹೋಗಿತ್ತಲ್ಲ ಅವಾಗ ಕವಿತಿ, ಆಕೆ ಒಂದು ಹೊಕ್ಕೊಳ್ಳೋಡ ಆಟ ಹೂ ಕಟ್ಟಕ ಚುಟ್ಟ ಕಟ್ಟಕ ಬಿಟ್ರೆ ಯಾರು ಹೆರ್ ಹೊಲಕ್ಕೂ ಕೆಲಸ ಹೊಕ್ಕೋವಲ್ಲವ. ಎತ್ತು ತಗೊಂಡು ಇವರ ಹೊಲ ಮಾಡ್ತಾರ ಈಗ. ಬೇ, ಅಣ್ಣಗೆ ಯಾವಾಗ ಹೊಲ ಕೊಟ್ಟಿ ಬೇ? ಕೊಟ್ಟಿಲ್ಲ ನೀನು. ನನಗ ವಿಮ್ಲಿಗೆ ಅಂತ ಇಟ್ಟಿದ್ದೌದಿಲ್ಲ? ಹ್ಞೂನವ, ನಾ ಕೊಟ್ಟಿಲ್ಲ ಅಂದ್ರೂ ಅದು ಕೈ ಹೋಗಿದ್ದಕ್ಕ ಅವ ಗೌಡ್ ಕೊಟ್ಟನಲ್ಲ, ಅದ್ರಾಗೂ ಏನೂ ಕೊಟ್ಟಿಲ್ಲ ನಾನು. ಆದ್ರೂ ರಾಡ್ಯ ಅದು ಒಂದು ಹೆಂಗೆಂಗ ಮಾಡಿ ಆ ಗೌಡ್ನ ತ್ರಿಸ್ಕೊಂಡು ಮಾಡ್ಕೊಂಡನ ಒಂದು 2.5 ಎಕರೆ.